ಹಲೋ, ನಮಸ್ಕಾರ. ಸೊ ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ನನ್ನ ಹೊಸ ವ್ಲಾಗ್ ಏನಂತ ಹೇಳಿದ್ರೆ, ನಾನು ಹೊನ್ನಾವರಕ್ಕೆ ಬಂದಾಗ ಇಕೋ ಬೀಚ್ ತೋರಿಸಿದ್ದೀನಿ. ಸೊ ಕುಮಟಾದಲ್ಲಿ ಬಾಡಾ ಬೀಚ್ ತೋರಿಸಿದ್ದೀನಿ, ಇನ್ನು ಸುಮಾರಷ್ಟು ಬೀಚ್ ತೋರಿಸಿದ್ದೀನಿ. ಆದರೆ ಇಲ್ಲಿವರೆಗೂ ನನ್ನ ಅಪ್ಸರಕೊಂಡ ಬೀಚ್ ಹೇಗಿದೆ ಅಂತ ತೋರಿಸ್ಲಿಲ್ಲ. ಸೊ ಇವತ್ತು ನಾನು ಬಂದಿರುವಂಥದ್ದು ಅಪ್ಸರಕೊಂಡ ಬೀಚಿಗೆ. ಬನ್ನಿ, ಹೇಗಿದೆ ಅಂತ. ನಾನು ತುಂಬ ದಿನದಿಂದ ಅನ್ಕೊಂತಾ ಇದ್ದೆ, ಅಲ್ಟಿಮೇಟ್ಲಿ ಇವತ್ತು ನಾನು ಬರ್ಲಿಕ್ಕಾಯ್ತು. So this is the Apsarakonda beach. ಈಗ ಇಕೋ ಬೀಚಲ್ಲೆಲ್ಲ ನೀವು ನೋಡಿರ್ತೀರ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಒಂದು ವಿಡಿಯೋ ಮಾಡ್ಲಿಕ್ಕಾಗ್ಲಿ, ಫೋಟೋ ತೆಗಿಯೋಕ್ಕಾಗಿರ್ಲಿ, ಏನಕ್ಕೂ ನಿಮಗೆ ತುಂಬ ಕಮ್ಮಿ ಆಪ್ಷನ್ ಇರ್ತದೆ. ಬಟ್ ಇಲ್ಲಿ ನಿಮ್ಗೆ ಅಲ್ಟಿಮೇಟ್ ಆಪ್ಷನ್ಸ್ ಇದ್ದಾವೆ. ಮತ್ತು ಜೊತೆಗೆ ನೀವು ನೋಡ್ತಾ ಇದ್ದೀರಾ, ಆಟ ಆಡೋಕ್ಕಂತಾನೆ ಒಂದಿಷ್ಟು ಮಕ್ಕಳೆಲ್ಲ ಗಮ್ಮತ್ ಮಾಡ್ತಾ ಇದ್ದಾರೆ ಅಲ್ಲಿ. ಹಾಗೆ ಫೋಟೋ ಪೋಸಸ್ಸಿಗೆ ಅದು ಏನೇನೆಲ್ಲ ತಂದಿಟ್ಟಿದ್ದಾರೆ. ಸೊ ನೋಡೋಣ, ಅಲ್ಲಿ ಹೋಗಿ ಬರೋಣ. ಫೋಟೋ ಫ್ರೇಮ್ ಎಲ್ಲ ಇದೆ, ಸೊ ಅಲ್ಲಿ ಹೋಗಿ ಬರೋಣ. ನೋಡ್ತಾ ಇದ್ದೀರಾ, ಇದೆ ನೋಡಿ Apsarakonda beach, one of the best beach ಅಂತಲೇ ಹೇಳ್ಬೋದು. ಜನ ಜಾಸ್ತಿ ಇಲ್ಲ, ಅದು ನಮಗೆ ಖುಷಿ. ಯಾಕಂತ ಹೇಳಿದ್ರೆ ನೀವು ಚಂದ ವಿಡಿಯೋಸು, ಫೋಟೋಸ್ ಎಲ್ಲ ತಗೋಬೋದು. ನೋಡ್ತಾ ಇದ್ರ, ಅವಾಗ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಬಂದಾಗ ಹಾರ್ಟು ಅದೆಲ್ಲ ಅಲ್ಲೆಲ್ಲ ಇದೆ ಅಲ್ಲ, ಮೋಸ್ಟ್ಲಿ ಅದೆಲ್ಲ ಹಾಳಾಗಿದೆ ಅನ್ಸುತ್ತೆ. ಅಥವಾ ಬೇಕಾದಾಗ ಹಿಂಗೆಲ್ಲ ಇದ್ದಾಗ ಮಾತ್ರ ಅದನ್ನ ಯೂಸ್ ಮಾಡ್ತಾರೇನೋ. ಬನ್ನಿ ನೋಡೋಣ. ನೋಡ್ತಾ ಇದ್ದೀರಾ ಹತ್ರದಲ್ಲಿ, ಆದ್ರೆ ಹೋಗೋದಿಲ್ಲ, ತುಂಬಾ ಡೀಪ್ ಅಲ್ಲ. ಯಾಕಂದ್ರೆ ಫುಲ್ ಕೆಳಭಾಗದಲ್ಲಿ ಇರೋದು ಬೀಚು, ಅದಕ್ಕೆ. ಸೊ ಇಲ್ಲಿ ಗಂಟ ಮಾತ್ರ ಹೋಗಿ ಬರ್ತೀನಿ, ಅದೇ ಬರತ್ತ ನೋಡ್ತೀನಿ. ಸಮುದ್ರದ ಜೊತೆಗೆ ನಮ್ಮ ಆಟ ಯಾವತ್ತೂ ನಡೆಯಲ್ಲ, ಹಾಗಾಗಿ. ಸೊ ನಾವೇನಿದ್ರು ಮಳ್ ಮಾಡೋದೆಲ್ಲ ಇದ್ರೆ ಸಮುದ್ರ ಜೊತೆಗೆ ಮಾಡಬಾರ್ದು. ಬರೋದ ಅಂತ ನೋಡಿದ್ರೆ ಅದು ಇನ್ನೂ ಆ ಕಡೆ ಆ ಕಡೆ ಹೋಗ್ತಾ ಇದೆ. ಬನ್ನಿ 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 ಬನ್ನಿ. ಸೌಂಡ್ ಕೇಳ್ತಾ ಇದ್ರೆ ಭಯ ಆಗತ್ತೆ. ಮಮ್ಮಿ! ಏನ್ ಗೊತ್ತಾ, ನನಗೆ ಸತ್ಯ ಇನ್ನು ಬೀಚ್ ಎಲ್ಲ ಅಂದ್ರೆ ಸ್ವಲ್ಪ ಭಯ. ಹಾಗಾಗಿ ನಾವು ಮುಂದೆಲ್ಲ ಹೋಗುದಿಲ್ಲ, ಸುಮ್ಮನೆ ರಿಸ್ಕ್ ಲೇನೆ ಕಾ ನೈ. ನೋಡಿ, ಇಲ್ಲಿ ಬರೋರು ಮೋಸ್ಟ್ಲಿ ಯಾರು ಹೀಗೆ ಮಳ್ಳೆಲ್ಲ ಆಡಲ್ಲ ಅನ್ಸುತ್ತೆ ನೀರಲ್ಲಿ. ಹಾಗಾಗಿ ನಮ್ಗೆ ನೀರಲ್ಲಿ ಯಾರು ಕಾಣಿಸ್ತಾ ಇಲ್ಲ ಅಷ್ಟಾಗಿ. ಬರ್ತಾನೆ ಇಲ್ಲ, ಒಂಚೂರು ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಸೊ ನೋಡಿದ್ರಲ್ಲ, ಹೇಗೆಲ್ಲ ಇತ್ತು ಅಪ್ಸರಕೊಂಡ ಬೀಚ್ ಅಂತ ಹೇಳಿ. ಸೊ ಹೀಗೆ ಒಂದಿಷ್ಟು ಸೆಲ್ಫಿ ಪಾಯಿಂಟ್ ಇದ್ದಾವೆ. ಜೊತೆಗೆ ಈ ಎತ್ತಿನ ಗಾಡಿ ಜೊತೆಗೆ ಒಂದಿಷ್ಟು ಫೋಟೋಸ್ ತಗೊಂಡೆ. ಹಾಗೆ ಅಲ್ಲಿ ಸೆಲ್ಫಿ ಪಾಯಿಂಟ್ ಎಲ್ಲ ಇತ್ತು, ಜೊತೆಗೆ ಅಲ್ಲಿ ಪಿಯಾನೋ ಎಲ್ಲ ಇತ್ತು. ಬಟ್ ಅದು ಯಾವುದು ತಗೊಳ್ಳಿಲ್ಲ. ಇಲ್ಲಿ ಪಕ್ಕದಲ್ಲಿ ಇದನ್ನು ತಗೋಬೇಕಂತ ಇದ್ದೆ, ಬಟ್ ಅವರೆಲ್ಲ ಕೂತಿದ್ರಲ್ವ, ಅದಕ್ಕೆ ಮತ್ತೆ ಸರಿ ಆಗಲ್ಲ ಅಂತ ಸುಮ್ಮನೆ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.